ರೋಡಲ್ಲಿ ಇವಾಗಿನ ಜಸ್ಟ್ ಅಲ್ಲೆಲ್ಲ ಅಲ್ದಾಡ್ತಾ ಇದ್ವಿ. ನಮ್ಮ ಆಶಂತೂ
Hi, I am Arjit.
ನೀನ್ ಹೆಂಗ್ ರೆಡಿ ಆಗಿದ್ಯಾ ಹಂಗೆ ಮಾಡಿದ್ಯಾ? ಕರೆಂಟ್ ಬಂದಿದೆ ಕೂಗುಮಾರಿ. ಕೂಕೋರು ಏನ್ ಮಾಡ್ತಿದ್ದಾರೆ ಅನ್ನೋದೇ ವಿಶೇಷ. ಒಬ್ರು ಮನ್ಸನ್ನ ನೀವು ಮನ್ಸು ಹೇಗಿದೆ, ಅವ್ರು ಒಳ್ಳೆಯರೋ ಕೆಟ್ಟರೋ ಅಂತ ತಿಳಿಬೇಕಾದ್ರೆ, ಅವರು ಅವ್ರ ಸ್ವಭಾವ ಗುಣ ತಿಳಿಬೇಕಂದ್ರೆ ನೀವು ಅವ್ರ ಮನೆಯಲ್ಲಿ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂಥೇಳಿ. ಫ್ರೆಂಡ್ಸ್, ಇವತ್ತು ನಾನು ಸುಮಾರು ಮಧ್ಯಾಹ್ನ ಆಗಿದೆ, ಆಫ್ಟರ್ನೂನ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ಇವಾಗ ತಾನೇ ನಾನು ಒಂದೆರಡು ರೀಲ್ಸ್ ಮಾಡೋದಿತ್ತು, ರೀಲ್ಸ್ ಮಾಡ್ತಾ ಇದ್ದೆ. ಹಾಗೇನೆ ಕರೆಂಟ್ ಹೋಯಿತು, ಹಾಗಾಗಿ ಒಂದು ಸ್ವಲ್ಪ ಬ್ರೇಕ್ ಸಿಕ್ತು ಅಂತೇಳಿ ಸ್ವಲ್ಪ ಆರಾಮಾಗಿದೆ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೇನೆ ವ್ಲಾಗ್ ಇರಲಿ ಅಂತೇಳಿ, ಯಾಕಂದರೆ ಕಂಟಿನ್ಯೂಸ್ ರೀಲ್ಸ್ ಮಾಡ್ತಾನೆ ಇದ್ದೆ. ಹಾಗಾಗಿ ಅವನು ಕೂಡ ಶಾರ್ಟ್ಸಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ. ಜಾಸ್ತಿ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಆ್ಯಕ್ಟಿವ್ ಆಗಿ ಇರೋದು ಇರ್ತಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಅದರಲ್ಲಿ ಸ್ಲೋನೇ ಅಂತಲೇ ಹೇಳ್ಬೋದು. ನಂಗೆ ಜಾಸ್ತಿ ಇನ್ಸ್ಟಾಗ್ರಾಮಲ್ಲಿ ಇಂಟ್ರೆಸ್ಟ್ ಇಲ್ಲ ನನಗೆ, ಹಾಗಾಗಿ ಯೂಟ್ಯೂಬಲ್ಲಿ ರೆಗ್ಯುಲರಾಗಿ ಆಗ್ತಾ ಇದ್ದಂಥದ್ದು. ಹಾಗಾಗಿ ನಂಗೆ ಜಾಸ್ತಿ ಇಂಟ್ರೆಸ್ಟ್ ಇರೋದೇ ಯೂಟ್ಯೂಬಲ್ಲಿ. ಹಾಗಾಗಿ ಇದರಲ್ಲಿ ಆ್ಯಕ್ಟಿವ್ ಆಗಿರೋದ್ರಿಂದ ನಾನು ಇಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೆ. ಇವಾಗ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ. ನನ್ನ I D ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಐ ಡಿನ, ನನ್ನ ಒಂದು ಇನ್ಸ್ಟಾಗ್ರಾಮ್ I ಡಿನ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಹಾಗೆ ನಮ್ಮ ಒಂದು ಕೂಕೋರು ಇಲ್ಲಿ ಪಾಚಂಡಿದ್ದಾರೆ, ಹೊರಗಡೆ ಹೋಗ್ಬೇಕಾಗಿತ್ತು ಯಾವುದೋ ಒಂದು ಕೆಲಸದ ಮೇಲೆ. ಮಳೆ ಬರೋದು ಹಾಗೆ ಬಿಸಿಲು ಬರೋದು, ಮಳೆ ಬರೋದು ಬಿಸಿಲು ಬರೋದು ಹೀಗೆ ಆಗ್ತಾಯಿದೆ. ಕಿಟಕಿ ತೋರಿಸ್ತೀನಿ, ಕರೆಂಟ್ ಹೋಗಿದೆ, ಹೊರಗಡೆ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಹಾಗಾಗಿ ನಾವು ಡಿಸ್ಟರ್ಬ್ ಆಗುತ್ತೆ ಅಂತ ಬಾಗ್ಲು ಹಾಕಿದ್ದೀನಿ. ಅಲ್ಲಿ ನೋಡಿ ಕಾಣಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಕಿಟಕಿಯಿಂದ ಕಾಣಲ್ಲ, ಸ್ವಲ್ಪ ಬ್ಲರ್ ಬ್ಲರ್ ಇದೆ. ಏನೋ ಅಲ್ಲಿ ಹೊರಗಡೆ ಚೆನ್ನಾಗಿದೆ ಒಂಥರ ವ್ಯೂ. ಈಗ ಬಿಸಿಲು ಬಂತು, ಸ್ವಲ್ಪ ಸಖತ್ತಾಗಿ ರಾತ್ರಿ ಫುಲ್ ಮಳೆ ಬಂತು, ಈಗಲೂ ಕೂಡ ಮಳೆ ಬಂದು ಮತ್ತೆ ತಿರ್ಗಾ ಬಿಸಿಲು ಬಂತು. ನಾವು ಹೊರಗಡೆ ಹೋಗೋಣ ಅನ್ಕೊಂಡ್ವಿ, ನಾನು ಆಶಾನು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತೇಳಿ. ಈಗ ಹೋಗೋಣ ಜಸ್ಟ್ ಅನ್ನೋಷ್ಟೊತ್ತಿಗೆ ಕರೆಂಟು ಹೋಯಿತು, ಹಾಗೇನೋ ಸ್ವಲ್ಪ ಪೆಂಡಿಂಗ್ ಇತ್ತು, ಕರೆಂಟು ಹೋಯಿತು, ಹಾಗೆ ಬಿಸಿಲು ಕೂಡ ಬಂದಿದೆ. ಯಾರೊಬ್ಬರು ಏನು ವ್ಯೂವರ್ಸ್ ಹೇಳ್ತಾ ಇದ್ರು, ನಿನ್ನ ಮುಖದ ಮೇಲಿರೋ ಬಂಗನ್ನ ಕ್ಲಿಯರ್ ಮಾಡ್ಕೊ, ಮುಖದ ಮೇಲಿರೋ ಬಂಗನ್ನ ಫಸ್ಟು ಕ್ಲಿಯರ್ ಮಾಡ್ಕೊ ಅಂತ. ಖಂಡಿತ ಅದಕ್ಕೆ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ. ಒಂದು ಆಯಿಂಟ್ಮೆಂಟು ಡಾಕ್ಟರ್ ಕನ್ಸಲ್ಟ್ ಮಾಡಿದ್ದೀನಿ. ಅದು ಮೈಸೂರಲ್ಲಿ ಫೋನಲ್ಲಿ ಕನೆಕ್ಟ್ ಆಗಿರೋದ್ರಿಂದ ಅವ್ರು ಅಲ್ಲಿಂದ ಸ್ವಲ್ಪ ರಾತ್ರಿ ಫೋನ್ ಮಾಡಿದ ಕಾರಣ ಅವರು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿದರು. ಹಾಗಾಗಿ ಮಧ್ಯಾಹ್ನ ಫೋನ್ ಮಾಡೋ ನಾನು ಮರ್ತಿದ್ದೀನಿ. ಇವಾಗ ಫೋನ್ ಮಾಡಿದ್ದು ಒಂದು ಟ್ರೀಟ್ಮೆಂಟ್ ತೊಗೊತೀನಿ, ನೋಡೋಣ ಇದ್ರ ಬಂಗು ಹೋಗುತ್ತೋ ಹೇಗೋ ಗೊತ್ತಿಲ್ಲ, ನಾನು ಟ್ರೈ ಮಾಡಿ ನೋಡ್ತೀನಿ. ಇಂಚೊಂದು ಒಂದು ಬಂಗಿಗೆ ಒಂದು ಇಲ್ಲೇ ನಮ್ಮ ಒಂದು ತಾಲೂಕಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾನು ಈ ಒಂದು ಊರಲ್ಲೇ ಹೋಗಿ ತೋರಿಸ್ಕೊಂಡಿದ್ದಂತೂ ಅದು ಯಾಕೋ ಅದು ತುಂಬಾ ಚೆನ್ನಾಗಿ ಅನ್ನಿಸ್ಲಿಲ್ಲ. ಒಂದು ಆಯಿಂಟ್ಮೆಂಟ್ ಅವತ್ತಿಗೆ ಲಾಸ್ಟ್ ಇಲ್ಲಿ ಒಂದು ಒಂದೂವರೆ ವರ್ಷ ಆಯಿತು. ಅವತ್ತಿಂದ ನಾನು ಆಯಿಂಟ್ಮೆಂಟೆಲ್ಲ ಅದು ಸುದ್ದಿಗೆ ಹೋಗಲಿಲ್ಲ, ಇದ್ರೂ ಇರುತ್ತೆ, ನನಗೆ ಏನು ಮಾಡೋದಕ್ಕಾಗುತ್ತೆ ಅಂತೇಳಿ ಹಂಗೆ ಬಿಟ್ಬಿಟ್ಟಿದ್ದೆ. ಬಟ್ ಆದರೆ ಎಲ್ಲರೂ ಕೂಡ ಅದೇ ಥರ ಅದೇ ಹೇಳ್ತಾ ಇರ್ತೀರಾ ಕಮೆಂಟಲ್ಲಿ, ನೀನು ಬೊಂಗು ಅದನ್ನು ತೋರಿಸ್ಕೊಳ್ಳಿ ಫಸ್ಟ್, ಅದನ್ನು ಹೋಗಿಸ್ಕೊಳ್ಳಿ, ಅದನ್ನು ಅದು ತೋ ಇದು ಮಾಡ್ಕೊಳ್ಳಿ, ರಿಮೂವ್ ಮಾಡ್ಕೊಳ್ಳಿ ಒಂಥರ ಅನಿಸುತ್ತೆ ಅಂತೇಳಿ. ಏನು ಮಾಡೋದು, ಅದನ್ನು ಒಂದ್ಸಲ ಟ್ರೈ ಮಾಡಿ ಕೈ ಸುಟ್ಕೊಂಡಿದ್ದೀನಿ, ತುಂಬ ಇಲ್ಲಿ ಉರಿ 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 ಆ ಒಂದು ಆಯಿಂಟ್ಮೆಂಟ್ ಹಚ್ಚಿದ್ರೆ ತುಂಬ ಉರಿ ಉರಿ ಅನ್ಸೋದು, ಸಿಪ್ಪೆ ಬರ್ತಿತ್ತು. ಬಟ್ ಆದರೆ ತುಂಬಾ ಪೇಯ್ನ್ ಆಗ್ತಿತ್ತು, ತುಂಬಾ ಉರಿ ಬಗ ಬಗ ಅನ್ನೋದು, ಕೆಂಪುಗೋದು, ಏನೋ ಒಂಥರ ವಿಚಿತ್ರ. ಟ್ರೀಟ್ಮೆಂಟ್ ಅಥವಾ ಆಯಿಂಟ್ಮೆಂಟೇ ಸರಿ ಇರಲಿಲ್ಲ. ಅವತ್ತಿಗೆ ಬಿಟ್ಟು ನಾನು ಯಾವ ಡಾಕ್ಟ್ರ್ ಹತ್ರನೂ ನಾನು ಹೋಗಿ ಇದ್ರ ಬಗ್ಗೆ ಕನ್ಸಲ್ಟೇಷನ್ ಮಾಡೋದಕ್ಕೆ ಹೋಗಲಿಲ್ಲ, ಇದ್ರ ಬಗ್ಗೆ ಏನೂ ಚರ್ಚೆ ಮಾಡೋದಕ್ಕೆ ಹೋಗಲಿಲ್ಲ. ಈಗ ನೋಡೋಣ, ನಮ್ಮ ನಮಗೆ ಪರಿಚಯ ಇರೋ ಅಂಥವ್ರೊಬ್ಬರು ಡಾಕ್ಟ್ರ್ ಇದ್ದಾರೆ, ಸ್ಕಿನ್ ಡಾಕ್ಟ್ರು. ಅವ್ರಿಗೆ ಕಾಲ್ ಮಾಡಿದ್ದೀನಿ. ಅವರು ಅದಕ್ಕೆ ಒಂದು ಟ್ರೀಟ್ಮೆಂಟು ಹೇಳ್ತೀನಿ ಅಂತ ಹೇಳಿದ್ದಾರೆ. ಒಂದು ಸ್ವಲ್ಪ ಬ್ಯುಸಿ ಇದ್ರು ಅಂತ ಹೇಳ್ಬಿಟ್ಟು ಇವಾಗ ಮಧ್ಯಾಹ್ನ ಮತ್ತೆ ಕಾಲ್ ಮಾಡಿ ಅದು ಏನು ಅಂತ ನೋಡಿ ತಿಳ್ಕೊಂಡು ಅದಕ್ಕೊಂದು ಟ್ರೀಟ್ಮೆಂಟ್ ತೊಗೊಳ್ತೀನಿ. ತೊಗೊಂಡ್ರೆ ಖಂಡಿತ ಶೇರ್ ಮಾಡ್ಕೊತೀನಿ. ಶೇರ್ ಮಾಡ್ಕೊಳ್ಳೋದೇನಿಲ್ಲ, ಯಾರಿಗೆಲ್ಲ ಅಥವಾ ನನಗೆ ಅದು ಉಪಯೋಗ ಆಯಿತು, ಯೂಸ್ ಆಯಿತು ಅಂದರೆ ಬೇಕಿದ್ರೆ ಅದನ್ನು ಶೇರ್ ಮಾಡ್ಕೋಬೋದು. ಬಟ್ ಆದರೆ ಮೆಡಿಸಿನ್ಸಿಂದ ಯಾವುದನ್ನು ಅದನ್ನು ಯೂಟ್ಯೂಬಲ್ಲಿ ತೋರಿಸೋ ಹಾಗಿಲ್ಲ ಅಂತ ಒಂದು ರೂಲ್ಸ್ ಇದೆ ಅಂತ ನನಗೂ ಗೊತ್ತಿಲ್ಲ. ರೂಲ್ಸ್ ಆ್ಯಂಡ್ ಕಂಡೀಷನ್ಸ್ ಅದೆಲ್ಲ ನಾನು ಪರ್ಟಿಕ್ಯುಲರ್ ಎಲ್ಲ ನಾನೇನು ಓದಿಲ್ಲ, ನೋಡೋಣ. ಆದರೆ ಅದನ್ನು ಯಾವುದು ತೋರ್ಸೋಗಿಲ್ಲ ಅಂತ ಹೇಳ್ತಾರೆ. ಮೆಡಿಸಿನ್ ಬಗ್ಗೆ ಏನೂ ಅದರಲ್ಲಿ ನಾವು ನಮಗೆ ಗೊತ್ತಿರೋಂಥದ್ದು ಏನೂ ಅಥವಾ ಏನೇನೋ ತಿಳಿದಿದ್ದೆಲ್ಲನೂ ನಾವು ತೋರ್ಸೋಂಗಿಲ್ಲ. ಅದು ಅವ್ರವ್ರ ಸ್ಕಿನ್ನಿಗೆ ಸಂಬಂಧಪಟ್ಟಿರುತ್ತೆ, ಅವರ ಒಂದು ಬಾಡಿಗೆ, ಅವರ ಒಂದು ದೇಹಕ್ಕೆ, ಅವರ ಒಂದು ಅನಾರೋಗ್ಯಕ್ಕೆ ತಕ್ಕನಾಗಿ ಕೊಟ್ಟಿರ್ತಾರೆ. ಅವರ ಒಂದು ದೇಹದ ಪರಿಸ್ಥಿತಿ ಹೇಗಿರುತ್ತೋ ಅವರವರ ದೇಹದ ಪರಿಸ್ಥಿತಿ ಡಾಕ್ಟರ್ ಕನ್ಸಲ್ಟೇಷನ್ ಮಾಡೇ ತಗೋಬೇಕಾಗಿರುತ್ತೆ. ಹಾಗಾಗಿ ಅದನ್ನು ತೋರಿಸ್ಕೊಳ್ಳೋದು ಅಷ್ಟೊಂದು ಒಳ್ಳೇದಲ್ಲ ಅನಿಸುತ್ತೆ. ಬಟ್ ಆದರೆ ಖಂಡಿತ ಇದಕ್ಕೊಂದು ಟ್ರೀಟ್ಮೆಂಟ್ ಅಂತೂ ಖಂಡಿತ ನಾನು ಟ್ರೈ ಮಾಡ್ತಾಯಿದ್ದೀನಿ ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕೆ. ಅದರಲ್ಲೇ ಆ ಒಂದು ಲೈನ್, ಆ ಒಂದು ದಾರಿಲೇ ಸಾಕ್ತಾ ಇದ್ದೀನಿ. ಈ ಒಂದು ಬಂಗುಗೆ ಟ್ರೀಟ್ಮೆಂಟ್ ತೊಗೊಳ್ಳೋ ಒಂದು ದಾರಿಲೇ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಕಂಟಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ ಫ್ರೆಂಡ್ಸ್? ನಮ್ಮ ಕುಳ್ಳು ಮರಿ ನೋಡ್ತೀರಾ? ಕುಳ್ಳುಮರಿ ನೋಡಿ, ಹಾಗೆ ಪಚ್ಚಡಿದೆ. ಕುಳ್ಳುಮರಿ ಅಂತ ತೋರಿಸ್ಬೇಡ ಇನ್ನೊಂದು ಕುಳ್ಳುಮರಿ, ಕುಳ್ಳುಮರಿಗೆ ಒಂದೊಂದಲ್ಲ, ಕುಕ್ಕುಮರಿ, ಕುಳ್ಳುಮರಿ, ನಾಯಿ ಮರಿ, ಹಂದಿ ಮರಿ ಅಂತ ಎಂದು ಅಂದಿಲ್ಲ ಫ್ರೆಂಡ್ಸ್, ಅಷ್ಟೇ ಅಂದಿರೋದು. ಕುಕ್ಕುಮರಿ, ಕುಳ್ಳುಮರಿ, ನಾಯಿ ಮರಿ ಇಷ್ಟ ಅಂತೀನಿ ನೀನು ಅಂತೀನಿ. ಏನೇನೋ ಮರ್ತೋಗ್ಬಿಟ್ಟ, ಬಾಯಿಗೆ ಏನು ಬರ್ತಾ ಅದೆಲ್ಲನೂ ಪ್ರೀತಿಯಿಂದ ಕರಿತಾ ಇರ್ತೀನಿ. ಅವಳು ಅಮ್ಮ ಆ ಅಂತಿರ್ತಾಳ, ನಂಗೆ ಅದೇ ಖುಷಿ. ಅವಳಿಗೆ ಏನೋ ಪ್ರೀತಿಯಿಂದ ಏನೋ ನಮ್ಮ ಬಾಯಿಗೆ ಬರುತ್ತಲ್ಲ ಅದನ್ನೆಲ್ಲನೂ ಅವಳನ್ನ ಕೂಗ್ತಾ ಇರ್ತೀನಿ. ಅವಳು ಆ ಅಂತ ಬರ್ತಾಳಲ್ಲ, ಅದಕ್ಕೆ ಖುಷಿ ಆಗುತ್ತೆ ನಂಗೆ ಕೂಗೋದಕ್ಕೆ. ಕೋಕೋ ಕರೆಂಟ್ ಹೋಗ್ಬಿಡ್ತಲ್ಲ,
ಡಾಟಾ ಕನೆಕ್ಟ್ ಮಾಡ್ತೀನಿ, ರೈಸ್ ಮಾಡ್ಲಾ?
ನಂಗೆ ಇದು ಬೇಕಾಯ್ತು ರಿಂಗ್ ಲೈಟು.
ರಿಂಗ್ ಲೈಟ್ ಬೇಡ, ಇಲ್ಲೇ ಫೋಕಸ್ ಚೆನ್ನಾಗೈತೆ, ಅಲ್ಲಿ ಕಿಟಕಿಯಿಂದ ಬರೋದು.
ಹಂಗಲ್ಲ, ಅದು ಅದೇ ಆದಷ್ಟೇ ಹಂಗೆ ಬಿಡು.
ಅದನ್ನ ಕರೆಂಟ್ ಬಂದಾಗ ಮಾಡುವಂಥದ್ದು ಸ್ಟೆಪ್, ಅದೇ ಸಾಂಗ್ ರೀಲ್.
ಅದೇ ಥರ ಲೈಟ್ ಫೋಕಸ್ ಇರ್ಬೇಕು, ಬೇರೆ ಬೇರೆ ಚೇಂಜ್ ಆಗಬಾರ್ದು. ಈ ಥರ
ಬೇರೆ ಸಾಂಗ್ ಮಾಡಮ್ಮ, ಬೇರೆ ಸಾಂಗ್ ಮಾಡು, ಬೇರೆ ಸಾಂಗ್ಸ್ ರೈಸ್ ಮಾಡು. ಬೇಕಾದ್ರೆ ಪೊಲಿಟಿಕಲ್ ಸಾಂಗ್ ಕರೆಂಟ್ ಬಂದಾಗ ಆಗ ಕಂಟಿನ್ಯೂ ಮಾಡುವಂಥ ಸಾಂಗ್ ರೀಲ್. ಡಾಟಾ ಕನೆಕ್ಟ್ ಮಾಡಲಾ?
ಬೇಡ.
ಫ್ರೆಂಡ್ಸ್, ಹೊರ್ಗಡೆ ಕದ ಹಾಕ್ಬಿಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಕೆಲಸ ನಡೀತಾ ಇದೆ. ಯಾವುದೋ ಒಂದು ಏನೋ ಕೆಲಸ ಮಾಡಿಸ್ತಾ ಇದ್ದಾರೆ ಈ ಮನೆಯ ಓನರು. ಕೆಲಸ ಮಾಡಿಸ್ತಾ ಇರೋ ಕಾರಣ ಅಲ್ಲಿ ಸಖತ್ತು ಸೌಂಡು ಡಿಸ್ಟರ್ಬು, ಪಟ ಪಟ ಕುಟ ಕುಟ ಪಟ ಪಟ ಅಂತಿದ್ದಾರೆ. ಹಂಗಾಗಿ ನಾನು ಬಾಗ್ಲು ಹಾಕ್ಬಿಟ್ಟಿದ್ದೀನಿ, ಯಾಕಂದರೆ ಅದೇ ಸೌಂಡ್ ಡಿಸ್ಟರ್ಬ್ ಆಗುತ್ತೆ. ನಾನು ವ್ಲಾಗ್ ಮಾಡ್ತಾ ಇರ್ತೀನಿ, ರೀಲ್ಸ್ ಮಾಡ್ತಾ ಇರ್ತೀನಿ, ಹಾಗಾಗಿ ಸೌಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಬಾಗ್ಲ ಬಾಗ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಅವತ್ತು ನಾನು ಹೇರ್ಗೆ ಪ್ಯಾಕ್ ಹಾಕಿದ್ದು ಇನ್ನೂ ಹಾಗೆ ಇದೆ ನೋಡಿ ಫ್ರೆಂಡ್ಸ್, ಇನ್ನೂ ಹೋಗಿಲ್ಲ. ಸುಮಾರು ಒಂದು ಮೂರಿಂದ ನಾಲ್ಕು ತಿಂಗಳು ಆಯಿತು ಅನಿಸುತ್ತೆ, ಇನ್ನೂ ಇದೆ. ಇನ್ನೊಂದು ಸಲ ಹಾಕಬೇಕು. ಹೇರು ಕಲರ್ ಒಳ್ಳೆ ತೊಗೊಂಡು ಹಾಕ್ಬೇಕು. ಇಲ್ಲಿ ಒಳ್ಳೆ ಕಲರ್ ಸಿಗ್ತಲ್ಲ, ಸಿಕ್ಕರೆ ಒಂದು ಮೆರೂನ್ ಸಿಗುತ್ತೆ, ಫುಲ್ ಬ್ಲ್ಯಾಕ್ ಸಿಗುತ್ತೆ, ಇಲ್ಲ ಫುಲ್ ರೆಡ್ ಸಿಗುತ್ತೆ. ಅಷ್ಟೇ ಬಿಟ್ಟರೆ ನಂಗೆ ಇಷ್ಟ ಆಗೋಂಥದ್ದು ಯಾವುದು ಸಿಗ್ತಿಲ್ಲ. ನನಗೆ ಒಂದು ಸಿಲ್ವರಲ್ಲಿ ಬೇಕು, ಇಲ್ಲ ಅಂತಂದರೆ ಫುಲ್ ಗೋಲ್ಡಲ್ಲಿ ಬೇಕು. ಆ ಒಂದು ಒಂದು ಹೇರ್ ಕಲರ್, ಅದರಲ್ಲೂ ಯಾವುದು ಅಂದರೆ ಯಾವ್ದು ಅಷ್ಟದು ಕಲರು ಯಾವುದು ಅಂದರೆ ಆಶಾ, ಅದು ಯಾವುದೋ ಒಂದು ಹೇರ್ ಕಲರ್ ಹುಡುಕ್ತಾ ಇದ್ನಲ್ಲ, ಯಾವುದು?
ಲಾರಿಯಲ್.
ಹಾಂ, ಲಾರಿಯಲ್. ಲಾರಿಯಲ್ಲಲ್ಲಿ ನಾನು ಕೇಳ್ತಿದ್ದು ಲಾರಿಯಲಲ್ಲಿ ಸಿಗ್ತಾ ಇಲ್ಲ, ಅದು ಬೇರೆ ಕಂಪ್ನಿದು. ಇಲ್ಲಿ ಸಿಕ್ಕಿದ್ದಂಥದ್ದು ಲೋಕಲ್ ಯಾವುದೋ ಒಂದು ತೊಗೊಂಡು ಬಂದು ಹಾಕ್ದೆ. ಎಮರ್ಜೆನ್ಸಿಗೆ ನಂಗೆ ಕೂದಲಿ ಕಲರ್ ಬೇಕು, ಹಾಕ್ಬೇಕು ಅನಿಸ್ತಿದೆ ಹಾಕ್ಬೇಕು ಅನಿಸ್ತಿದೆ, ಏನು ಮಾಡಬೇಕು ಅನಿಸ್ತಿದೆ ಇಮ್ ಇಮ್ಮಿಡಿಯೇಟ್ಲಾಗಿ ಅದು ಮಾಡಿದ್ರೇ ನಂಗೆ ಸಮಾಧಾನ. ಹಾಗಾಗ್ಬಿಟ್ಟು ಹೋಗಿ ಹೇರ್ ಕಲರ್ ತೊಗೊಬಂದು ಹಾಕ್ದೆ ಫ್ರೆಂಡ್ಸ್. ಇನ್ನೂ ಇದೆ, ಇದು ಹೋಗಲಿ ಈ ಕಲರ್ ಬೇಡ ಅಂತ ಇನ್ನೂ ಯಾವ್ಯಾವುದೋ ಒಂದು ಕಲರೆಲ್ಲ ಹಾಕಿದೆ. ಅದು ಹೋದ್ರೂ ಇದು ಇನ್ನೂ ಇದೆ, ಅದು ಎಷ್ಟು ಸ್ಟ್ರಾಂಗ್ ಇರ್ಬೋದು. ಬಟ್ ಆದರೆ ಚೆನ್ನಾಗಿದೆ ಕ್ವಾಲಿಟಿ. ಬಟ್ ಆದರೆ ಒಂದು ಸಿಲ್ವರಲ್ಲಿಲ್ಲ, ಒಂದು ಗೋಲ್ಡಲ್ಲಿಲ್ಲ. ನನಗೆ ಗೋಲ್ಡ್ ಇದ್ದಿದ್ರೆ ಚೆನ್ನಾಗಿತ್ತು, ಗೋಲ್ಡ್ ಹಾಕೋಣ ಅಂತ ತುಂಬ ಆಸೆ, ತುಂಬ ದಿನಗಳಿಂದ ಆಸೆ ಗೋಲ್ಡ್ ಹಾಕಬೇಕು ಅಂತೇಳಿ, ಗೋಲ್ಡ್ ಕಲರ್ ಹಾಕಬೇಕು ಅಂತೇಳಿ ಸಿಗ್ತಾ ಇಲ್ಲ, ಈ ಊರಲ್ಲಿ ಸಿಗ್ತಾ ಇಲ್ಲ. ಮೋಸ್ಟ್ಲಿ ತುಮಕೂರಿಗೆ ಹೋದಾಗ ನಂಗೆ ಅದು ಮರ್ತೋಗ್ಬಿಟ್ಟಿರುತ್ತೆ. ಅದೆಲ್ಲ ಅಲ್ಲಿ ಅಲಿಯೋಕ್ಕಾಗಲ್ಲ, ಹೋಗೋದೊಂದೇ ಖುಷಿ, ಇಲ್ಲಿಂದ ಹೋಗೋದಷ್ಟೇ ಖುಷಿ ಇರುತ್ತೆ. ಇಲ್ಲಿಂದ ಹೋಗ್ತೀನಿ ಅನ್ನೋದೊಂದೇ ಒಂದು ನನಗೆ ಖುಷಿ ಇರುತ್ತೆ. ಬಿಟ್ಟರೆ ಅಲ್ಲಿ ಹೋದ ತಕ್ಷಣ ಅದು ತಗೋಬೇಕು ಇದು ತಗೋಬೇಕು ಅನ್ನೋದನ್ನೇ ಮರ್ತ್ಬಿಟ್ಟಿರ್ತೀನಿ. ಏನು ಮಾ ಏನು ಮಾಡೋದು, ಅಲಿಯೋದಕ್ಕಾಗಲ್ಲ. ಇಲ್ಲಿಂದ ಹೋಗೋದು ಮಾತ್ರ ಹೋಗ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಔಟ್ಫಿಟ್ಟಿಂಗ್ ಹೇಗಿದೆ ನೋಡಿ. ಬ್ಲ್ಯಾಕ್ ಜೀನ್ಸ್ ಪ್ಯಾಂಟ್ ಮೇಲೆ ಈ ಒಂದು ಟಾಪ್ನ ವೇರ್ ಮಾಡಿರುವಂಥದ್ದು ರೀಲ್ಸಿಗೋಸ್ಕರ. ಚೆನ್ನಾಗಿದೆಯಾ, ಹೇಗಿದೆ? ಕುಕ್ಕು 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 ಕುಕ್ಕು. ಈ ಬಿಸಿಲು ಏನಕ್ಕೆ ಬರುತ್ತಪ್ಪ ದೇವರೇ ಅನ್ಸುತ್ತೆ ನಂಗೆ. ಬಿಸಿಲು ನೋಡ್ರೆ ಆಗಲ್ಲ, ಬಿಸಿಲೇ ಇಲ್ಲ ಇವತ್ತು. ಬನ್ನಿ ನೋಡೋಣ, ಕೆಲಸ ಆಗಿದೆಯೇನೋ ಗೊತ್ತಿಲ್ಲ. ನಾನು ತೆಗಿಯಲ್ಲ ಬಾಗ್ಲು, ಹಂಗೆ ನೋಡ್ತೀನಿ. ಏ ಕರೆಂಟ್ ಬಂದಿದೆ, ಕೂಗುಬಾರಿ. ಕರೆಂಟ್ ಬಂದಿದೆ. ನಾನು ರೀಲ್ಸ್ ಮಾಡ್ತಾ ಇದ್ದೆ, ಕರೆಂಟ್ ಹೋಗ್ಬಿಟ್ಟಿತ್ತು. ಕರೆಂಟ್ ಮೇಯ್ನ್ ಇಂಪಾರ್ಟೆಂಟ್ ಈ ಒಂದು ಹಾಡಿಗೆ, ಕರೆಂಟ್ ಬೇಕೇ ಬೇಕು, ಮಸ್ಟ್ ಅಂಡ್ should.
ಎಲ್ಲಿ ಬಂದಿದ್ದೆ?
ಕರೆಂಟ್ ಬಂದಿಲ್ಲ ಫ್ರೆಂಡ್ಸ್. ನಾನು ಫ್ರಿಜ್ ಇದೆಯಲ್ಲ, ಫ್ರಿಜ್ಜು ಒಯ್ ಅಂತ ಆಯಿತು, ಅದು ಸೌಂಡ್ ನೋಡಿ ಕರೆಂಟ್ ಬಂದಿದೆ ಅನ್ಕೊಂಡೆ. ಏ ಇದೆ ಬಂದಿದೆ.
See
ಅಲ್ಲ, ಕಾಪ್ ಮಾಡಿದ್ದೆ ವೈಫ್
oh my goodness friends, ಬಂದಿದೆ.
ಮಾಡಿದ್ದ.
ಆದರೂ ಕೂಡ ನಮ್ಮ ಫ್ರಿಜ್ ಅಷ್ಟೆಲ್ಲ ಸುಳ್ಳು ಹೇಳಲ್ಲ ಫ್ರೆಂಡ್. ಫ್ರಿಜ್ಜಲ್ಲಿ ಸೌಂಡ್ ಬಂದೇ ಬರುತ್ತೆ. ಕರೆಂಟ್ ಇತ್ತು ಅಂದರೆ ಅಂತಿರುತ್ತೆ. ಕರೆಂಟ್ ಬಂದಿದ್ರೆ, ಕರೆಂಟ್ ಇದ್ದರೆ ಆಯಿತಾ, ಕರೆಂಟ್ ಇದ್ರೆ ಅದು ಅಲ್ಲಿ ಹೋದ್ರೆ ಆ ಸೌಂಡ್ ಬರ್ತಾನೆ ಇದೆ. ಇಲ್ಲೆಲ್ಲ ಬಂದರೆ ಅಲ್ಲಿ ವೈ ಇದು ಯಾವುದೋ ಒಂದು ಬಟನ್ ಆನ್ ಆಗಿಲ್ಲ. ಅದು ಜಸ್ಟ್ ಇವಾಗ ತೆಗ್ದಿದ್ನ, ಇವಾಗ ಹೋಗಿ ಆನ್ ಮಾಡಿದೆ, ಆನ್ ಆಯಿತು. ರಜಿತಾ ಹಾಯ್ ಅಣ್ಣ, ಹಾಯ್ ಹೇಳು, ಹಾಯ್.
ಹಾಯ್ ಮಾಡಿದ್ದಿ. ಹಾಯ್ ಹಾಯ್ ಅಮ್ಮ ಅಜಿತ್ ಅಂತ.
ಎಲ್ಲಾದ್ರೂ ಮನೆ ಖಾಲಿದಾವ? ಮನೆ ಖಾಲಿ ಇದಾವ ಎಲ್ಲಾದ್ರೂ?
ಇಲ್ಲ,
ನಾವು ಬರಬೇಕು. ಎಲ್ಲೂ ಖಾಲಿ ಇಲ್ವಾ?
ಎಲ್ಲೂ ಕಾಲಿಲ್ಲ.
ನಿಮ್ಮ ಮನೆ ಪಕ್ಕ? ನಿಮ್ಮ ಮನೆ ಪಕ್ಕ ನಿಮ್ಮ ಮನೆ ಪಕ್ಕ ಎಲ್ಲೂ ಖಾಲಿ ಇಲ್ವಾ?
ನಂಗೆ ಕೊಡು. ಅಯ್ಯೋ ಅಯ್ಯೋ, ಚಿನ್ನಿ ಕೊಟ್ಟೆ ಬಿಡ್ತು.
ಏ ತಿನ್ನು, ನೀನೇ ತಿನ್ನು ಸಾಕು.
ತಗೋತೀನಿ ಸಾಕು. ಹಾಂ, ಸುಮ್ಮನೆ ಕಿರಿ.
ಹಾಂ ಹಾಯ್ ಏನು, ಹಾಯ್ ಏನು,
ಹಾಯ್ ಮಾಡು ವಿಡಿಯೋಗೆ. ಬರ,
ಇಲ್ಲೋಡು ಹಾಯ್ ಏನು ಅಜಿತ್,
ಹಾಯ್ ಮಾಡು.
ಇಲ್ಲೋಡು ಹಾಯ್ ಏನು.
ಮಾಡ.
ಅವ್ನು ಫೋನಾಗ ವೀಡಿಯೋ ಮಾಡೋದಕ್ಕೆ ಎದುರ್ಕೊಂಬಿಟ್ಟ. ಹೋಗೋಣ, ಮನೆ ಹುಡ್ಕೋದಕ್ಕೆ ಬಂದಿದ್ದೀವಿ.
ಹಾಂ, ನಡಿ.
ಮನೆ ಎಲ್ಲೂ ಇಲ್ಲ, ಮನೆ ಎಲ್ಲೂ ಸಿಗ್ತಾ ಇಲ್ಲ. ಸಿಕ್ಕಿದೆ ಇಲ್ಲೊಂದು ಯಾವುದೋ ಇದೆ, ಬಟ್ ಅದು ಓನರು ಇಲ್ಲಿಲ್ಲ. ಓನರು ಇಲ್ಲ ಫ್ರೆಂಡ್ಸ್, ಅವರು ಬೆಂಗಳೂರಲ್ಲಿದ್ದಾರಂತೆ. ಅವ್ರ ಫೋನ್ ಹೋಗ್ತಾ ಇಲ್ಲ ಅವರಿಗೆ. ಹುಡುಕ್ತಾ ಇದ್ದೀವಿ, ಮನೆ ಬೇಕು ನಮಗೆ. ಮನೆದು ಸ್ವಲ್ಪ ದಾನ್ಲೆ ತುಂಬ ಹುಡುಕ್ತಾ ಇದೀವಿ. ನಮಗೆ ಸರಿಯಾಗಿರೋಂಥದ್ದು ಸುಮ್ಮ ಚೆನ್ನಾಗಿಲ್ಲ. ಒಳಗಡೆ ಹೋಗಿ ನೋಡಿದ್ವಿ, ಪರವಾಗಿಲ್ಲ ಹಂಗೆ ಚೆನ್ನಾಗೆ ನೋಡಬೇಕು.
ಹಾಯ್ ಮಾಡು ಬಾ ವಿಡಿಯೋಗೆ. ಅಜಿತ್, ಅಜಿತ್ ಬಾ, ವಿಡಿಯೋ ಮಾಡು, ವಿಡಿಯೋ ಅಂತ ಹಾಯ್ ಮಾಡು.
ಓ my goodness, ನೋಡಿ ಫ್ರೆಂಡ್ಸ್ ಯಾವ ಥರ ಮಳೆ ಬರ್ತಾ ಇದೆ ದೇವಾ. ಇದೇ ರೋಡಲ್ಲಿ ಇವಾಗಿನ ಜಸ್ಟ್ ಅಲ್ಲೆಲ್ಲ ಅಲ್ದಾಡ್ತಾ ಇದ್ವಿ. ನಮ್ಮ ಆಶಂತೂ ಮನೆಗೆ ಬರೋಕೆ ರೆಡಿ ಇರಲ್ಲ. ಅಲ್ಲಿ ಇಲ್ಲಿ ಮನೆ ನೋಡೋಣ ನಡಿ, ಮನೆ ನೋಡೋಣ ನಡಿ ಅಂತ ಹುಡುಕ್ತಾ ಇದ್ವಿ. ಆಶಂತೂ ಮನೆ ನೋಡೋಣ ನಡಿಯವ, ಮನೆ ನೋಡೋಣ ನಡಿ ಅಂತ ಹುಡುಕ್ತಾ ಇದ್ವಿ ಫ್ರೆಂಡ್ಸ್ ಅಲ್ಲೆಲ್ಲ. ಅಯ್ಯಪ್ಪ, ನಾವು ಮನೆಗೆ ಬಂದ್ವಿ, ಮಳೆ ನೋಡಿದ್ಬಿಡ್ತು ಫ್ರೆಂಡ್ಸ್. ಇಲ್ಲ ಇಂಥ ಮಳೆ ಒಳಗೆ ಎಲ್ಲಿ ನಿಂತ್ಕೋಬೇಕಾಯ್ತು ಯಪ್ಪ ಭಗವಂತ. Oh my God, thank God. ಸರಿ ಹೆಂಗೋ ಮನೆಗೆ ಬಂದ್ಬಿಟ್ವಿ. ಆಮೇಲೆ ಇಂಥ ಮಳೆ ಹಿಡ್ದೈತೆ ನೋಡಿ. ಇವಾಗ ಜಸ್ಟ್ ಬಂದ್ವಿ ನಾವು ಮನೆ ನೋಡ್ಕೊಂಡು, ಮನೆ ನೋಡೋದಕ್ಕೆ ಹೋಗಿದ್ದು. ಇವಾಗ ಬಂದ್ವಿ, ಮಳೆನೂ ಹಿಡಿತು. ನೋಡೋಕ್ ಹೋಗ್ಬಾರ್ದು ಅಂತ ಅದು ಮಳೆ ಹೇಳ್ತಾ ಇರೋದು. ಯಾಕೆ ಹೋಗ್ತೀರಾ ನೋಡೋ, ಇಲ್ಲ ಹಿಡಿದ್ಬಿಟ್ಟಿದ್ರೆ ಒಳಗೆ ಬಂದು ಸೇರ್ಕೊಂಡ್ರೆ ಇವಾಗ ಬರ್ತೀವಿ, ಒಳಗೆ ಹೊರಗೆ ಬರ್ಬೇಡ್ರಿ ಅಂತ.
ಟೀ ಪಾತ್ರೆಗ ಮಾಡೋದು ಮುದ್ದೆನ?
ಬಾಣ್ಲೆಗೆ ಮಾಡ್ತಾರಂತೆ, ಟೀ ಪಾತ್ರೆ ಮಾಡಿದ್ರೆ ಅಂತಪ್ಪು. ಇದ್ರಾಗೆ ಏನಾಗ ಸಾರಿನ ಮಾಡ್ಬಾರ್ದು ಅಷ್ಟೇ, ಮುದ್ದೆ ಮಾಡ್ಬೋದು, ಅನ್ನ ಮಾಡ್ಬೋದು.
ಅದು ಹಾಲು ಪಾಲು ಕಾಸ್ಬೇಕಾರೆ ಅದು ಸೀದಿರುತ್ತೆ.
ಅದರಲ್ಲಿ ನಾವು ಹಾಲು ಕಾಯಿಸಿದ್ರೆ ಏನೂ ಆಗಲ್ಲ, ಟೀ ಮಾಡ್ರೆ ಏನೂ ಆಗಲ್ಲ. ಹೇಳ್ಬೇಕಂದ್ರೆ ಖಾರ ಇರೋಂಥ ಸಾರು ಇರುತ್ತಲ್ಲ, ಈ ಕುಕ್ಕರಲ್ಲಿ ಹಾಲು ಕಾಯಿಸ್ಬೋದು. ಸಾರು ಮಾಡಿರ್ತೀವಲ್ಲ, ಹಾಲು ಹೊಡೆದೋಗ್ಬಿಡುತ್ತೆ.
ಹ್ಞೂ.
ಹಾಲು ಸಾರು ಅಂತ ಮಾಡ್ತಾರೆ ಕಣೆ, ಹಂಗೆ ಮಾಡ್ಬೇಕು ಒಂದ್ಸಲ.
ಹಾಲು ಸಾರು ಅದಕ್ಕೆ ಏನೇನು ಹಾಕ್ತಾರೆ?
ಹ್ಞೂ ಹಾಲು ಸಾರು ಹಾಲು ಸಾರು ಅಂತ ಹಾಲಾಕೆ ಮಾಡ್ತಾರೆ ಅರ್ಧ ಲೀಟ್ರು.
ಅವ್ವ,
ಗಟ್ಟಿ ಆದಂತ ಹಾಲು ಸಾರು ಮಾಡ್ಬೇಕು.
ಉಪ್ಪು ಹಾಕಿದ್ರೆ ಹಾಲು ಹೊಡೆದೋಗ್ತಮ್ಮ.
ಅದೇನೋ ಮಾಡ್ತಾರಪ್ಪ, ಹಾಲು ಸಾರು ಹೊಡೆದೋಗಲ್ಲ, ಹಾಲು ಸಾರು ಚೆನ್ನಾಗಿರುತ್ತೆ.
ಹ್ಞೂ. ಮೋಸ್ಟ್ಲಿ ಕಾಯಿ ಹಾಲು ಸಾರು ಇರ್ಬೋದೇನೋ.
ಏನಪ್ಪ ಗೊತ್ತಿಲ್ಲ, ಒಟ್ಟಿಲ್ಲ ಹಾಲು
ಕಾಯಿ ಹಾಲಿಗೂ ಅದು ಹೊಡೆದೋಗುತ್ತದೇನೋ.
ಹಾಲು ಸಾರು ಅಂತ ಹೊಡಿ ಬರುತ್ತೆ ಯೂಟ್ಯೂಬಲ್ಲಿ.
ಹ್ಞೂ. ಲಾಸ್ಟ್ ಯಾವಾಗ ಹೇಳಿ ನಾವು ಮಾಡಿದ್ದು?
ನಾವು ಲಾಸ್ಟ್ ಮಾಡಿದ್ದೆ ಯಾವಾಗ ತುಂಬ ದಿನ ಆಗೋಯ್ತು.
ಮೊಳಕೆ ಉಳ್ಕೊಂಡು ಏನು ಹಾಕೇ ಇಲ್ಲ ನಾವು ಇನ್ನೆಲ್ಲಿ.
ನಾವು ಮೊಳಕೆ ಕಾಳು ನೆನೆ ಹಾಕಿಲ್ಲ, ತುಂಬ ದಿನ ಆಗೋಯ್ತು ಮೊಳಕೆ ಕಾಳು ನೆನೆ ಹಾಕ್ದೆ. ಅದು ಯಾವಾಗ ಒಂದ್ಸಲ ತಂದಾಗ ಒಂದ್ಸಲ ಮಾಡಿದ್ದೀನಿ ಅಡ್ರ ಬಡ್ರ ಅಷ್ಟೇ, ಒಂದ್ಸಲ ಎರಡು ಸಲ ಅದು ತಂದಾಗ. ಅದು ಯಾವಾಗ ತಂದು ಗೊತ್ತಾ, ಅದು ಸಂತೂರ್ ಮಮ್ಮಿ ಅಂತ ಒಂದು ವೀಡಿಯೋ ಮಾಡಿದ್ದೀನಿ ನೋಡು, ರೇಷನ್ ತಗೊಂಡಿದ್ದೀನಿ ಅಂತ ಪಿಂಕ್ ಕಲರ್ ಡ್ರೆಸ್ನ ಯಾವಾಗ ತಂದಿದ್ದದು.
ಹ್ಞೂ. ಹಾಂ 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 ಹಾಂ.
ಬೇಕಿದ್ರೆ ಆ ವ್ಲಾಗ್ ನೋಡು, ಅದ್ರಾಗೆ ಮೊಳಕೆ ಹುಳಿ ಕಾಳು ತಂದಿದ್ದೀನಿ, ಅದು ತಂದಿದ್ದೀನಿ, ಇದು ತಂದಿದ್ದೀನಿ ಅಂತ ಒಂದು ಒಂದು ಏಳೆಂಟು ತಿಂಗಳು, ಒಂದು ಐದಾರು ತಿಂಗಳು ಆಗೈತೆ.
ಎಷ್ಟು ತಿಂಗಳಾತೇಳು? ಓ, ಆವಾಗ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪಿನ ವೀಡಿಯೋ ಮಾಡಿದ್ವಲ್ಲ.
ಹಾಂ ಹಾಂ ಅವಾಗ ತಂದಿರೋದು, ಅವಾಗ ತಂದಿರೋದು ತಂದೆ ಇಲ್ಲ ಬಿಡು.
ಹ್ಞೂ.
ಕೈ
ಒಂದು ಬೌಲಾಗ ನೀರು ತಗೋಬೇಕು.
ಒಂದೇ ಮುದ್ದೆ ಅಲ್ವಾ ಅಂತ ಫ್ರಿಜ್ಜಲ್ಲಿ ಇಡೋದನ್ನ ರಾಗಿ ಹಿಟ್ಟು ಒಂದೇ ಸ್ಪೂನ್ ಇರೋದಲ್ಲಿ
ಹ್ಞೂ. ಏನೋ ಕೊಡಿಸ್ತೆ ಒಂದು ಸ್ಪೂನ.
ಸಾಕಾಯ್ತು, ದಿನಕ್ಕಾಯ್ತು.
ಫ್ರಿಡ್ಜ್ ಕ್ಲೀನ್ ಮಾಡ್ಬೇಕು, ಎಂದು ಕ್ಲೀನ್ ಮಾಡೋದು ಏನೋ. Fridge fridge
fridge clean ಮಾಡ್ಬೇಕಾ?
ಹ್ಞೂ.
ಚೆನ್ನಾಗಿದೆ ಅಲ್ಲ?
ಸಾಂಬಾರು ಹೌದು. ಕಡಲೆಕಾಳು ಸಾರು ಮತ್ತು ಹುರುಳಿಕಾಳು ಸಾರು.
ಅವಾಗ ಇವಳು ಜಾಸ್ತಿ ಆಶಾ ಕಡಲೆಕಾಳು ಸಾರಮ್ಮ, ಕಡಲೆಕಾಳು ಸಾರು ಮಾಡೋದು, ಹುಳ್ಳಿಕಾಳು ಸಾರು ಮಾಡು ಅಂತ ಹೇಳೋದಕ್ಕೆ ಕಡಲೆಕಾಳು ಸಾರು ಹುಳ್ಳಿಕಾಳು ಸಾರು ಇವಳು ಕೇಳೋದಕ್ಕೆ ಮಾಡ್ತಾಯಿದ್ದೆ. ಇವಳು ಕೇಳೋದೇ ಬಿಟ್ಬಿಟ್ಲು, ನಾನು ಮಾಡೋದನ್ನ ಬಿಟ್ಬಿಟ್ಟೆ. ಹಿಂಗೆ ನಾನು ಯೋಚನೆ ಮಾಡೋದು, ಕಡಲೆಕಾಳು ಸಾರು ಹುಳ್ಳಿಕಾಳು ಸಾರು ಮಾಡುವಾಗ ಇವಳು ಕೇಳಿದರೆ ಮಾತ್ರ ಮಾಡೋದಿಲ್ಲ, ಅದು ಏನಾದ್ರು ಒಂದು ಮಾಡಿ ಸುಮ್ಮನೆ ಆಗ್ತೀನಿ, ತಂದಿಡ್ಬೇಕು. ಇನ್ನು ಚೆನ್ನಾಗಿರುತ್ತೆ ಡೈ ವಾರಕ್ಕೆ ಒಂದ್ಸಲ ಎರಡು ಸಲ ಮಾಡಿದರೆ ಚಿಕನ್ ಸಾರಿಗೆ ನಾಪ್ಸ್ಕೊಳ್ಳೋದು ಅಷ್ಟು ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ.
Take it eating. Friends ಬನ್ನಿ, ಅಪರೂಪದ ಮೊಳಕೆ ಹುಳ್ಳಿಕಾಳು ಸಾರು ಊಟ ಮಾಡ್ತಾಯಿದ್ದೀನಿ, ನೀವು ಕೂಡ ಬನ್ನಿ ಊಟ ಮಾಡಿ.
ಚಳೀಲಿ ತುಂಬಾ ಚೆನ್ನಾಗಿದೆ, ಖಾರ ಖಾರವಾಗಿ. ಇವಾಗಂತೂ ಸಖತ್ತ ಮಳೆ ಬಂತು. ಮಳೆ ಬಂದರೆ ವೆದರ್ಗೂ ಖಾರದ ಸಾಂಬಾರು. ವ್ಲಾಗಲ್ಲಿ ಚೆಕ್ ಮಾಡಿ, ಖಾರದ ಸಾಂಬಾರೆಲ್ಲ ಮೊಳಕೆ ಹುಳಿಕಾಳು ಸಾರೆಲ್ಲ ಖಾರದ ಸಾಂಬಾರು ಅಂತ ಹಾಕಿ ತುಂಬ ಚೆನ್ನಾಗಿದೆ. ಅದನ್ನು ಸಖತ್ ಖಾರ ಮಾಡಿದೆ. Hi friends, welcome back to once again. Friends, ಇದು ನೆಕ್ಸ್ಟ್ ಡೇನು ಕೂಡ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ನೆಕ್ಸ್ಟ್ ಡೇಯಿಂದನೂ ಕೂಡ ವ್ಲಾಗ್ ಕಂಟಿನ್ಯೂ ಕಂಟಿನ್ಯೂ ಆಗ್ತಾಯಿದೆ. ಇವಾಗ ಬಂದು ಸಂಜೆ ಈವ್ನಿಂಗ್ ಈವ್ನಿಂಗ್ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಬೆಳಗ್ಗೆಯಿಂದ ಏನೂ ಕೂಡ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಸುಮ್ಮನೆ ಯಾಕೋ ಬೋರ್ ಅನ್ಸುತ್ತೆ, ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ, ಸಾಕು ಸಾಕು ಅಂತ ಅನಿಸ್ಬಿಟ್ಟಿತ್ತು. ಹಾಗೆ ಇವತ್ತು ನಾನು ಏನಪ್ಪ ಇವತ್ತು ಮನೇಲಿ ವಿಶೇಷ ಅಂದರೆ, ನಮ್ಮ ಕೂಕೋರು ಏನು ಮಾಡ್ತಿದ್ದಾರೆ ಅನ್ನೋದೇ ವಿಶೇಷ. ಅವ್ರು ಏನು ಮಾಡ್ತಿದ್ದಾರೆ ಅಂದರೆ, ಅವರು ಒಂದು ರೀಲ್ಸಿಗೆ ವೀಡಿಯೋ ಶೂಟ್ ಮಾಡ್ಕೊತಿದ್ದಾರೆ. ತುಂಬ ಬ್ಯುಸಿ ಇದ್ದಾರೆ, ತುಂಬಾ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಕೊತಿರೋಂಥದ್ದು. ಅದು ಕೂಡ ಅವಳು ಒಂದು ಶಾರ್ಟ್ಸಲ್ಲಿ ಹೋಗಿ ಚೆಕ್ ಮಾಡಿ, ರಶ್ಮಿ ಕರಿಯಪ್ಪ ಅಂತೇಳಿ, ಖಂಡಿತ ಅವಳು ಅಲ್ಲಿ ಅಪ್ಲೋಡ್ ಮಾಡ್ತಾಳೆ, ಇವತ್ತು ಇಲ್ಲ ನಾಳೆ ಒಳಗಡೆ ಮಾಡ್ತಾಳೆ ಖಂಡಿತ. ಯಾವುದೋ ಒಂದು ರೆಸಿಪಿ ವ್ಲಾಗಿಗೆ ಅಥವಾ ಶಾರ್ಟ್ಸಿಗೆ ಹಾಕಬೇಕು ಅಂತ ಮಾಡ್ತಾ ಇದ್ದಾಳೆ ನಮ್ಮ ಕೂಕು. ಕುಕುಂಬರ್ ಇವತ್ತು ಅಪರೂಪಕ್ಕೆ ದೊಡ್ಡ ಮನ್ಸು ಮಾಡಿಬಿಟ್ಟಿದೆ ಫ್ರೆಂಡ್ಸ್. ಹೋಗಿ ಎಲ್ಲರೂ ಕೂಡ ಹೋಗಿ ಹರಸಿ ಹಾರೈಸಿ ಪ್ರೋತ್ಸಾಹ ನೀಡಿ ಅವಳಿಗೂ ಕೂಡ. ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಅವಳಿಗೂ ಕೂಡ. ಅವಳ ಚಾನಲ್ಗೆ ಹೋಗಿ ವಿಸಿಟ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಡುಗೆ ಮನೆಗೆ ಫುಲ್ಲು ಫ್ರೀ ಬಿಟ್ಬಿಟ್ಟಿದ್ದೀನಿ, ಬೇಕಿದ್ರೆ ನಿಮ್ಗೆ ತೋರಿಸ್ತೀನಿ ನೋಡಿ. ಹೀಗೇನೆ ನೋಡಿ, ಏನೋ ಶೂಟ್ ಮಾಡ್ತಾ ಇದ್ದಾರೆ ಕುಕ್ಕುಮರ. ತುಂಬಾ ಬ್ಯುಸಿ ಆಗಿದ್ದಾಳೆ. ಓಕೆನಾ? ಬೇಕು ನಿಮಗೆ ಹಾಲು ಬೇಕಾ? ಹಾಲು ಬೇಕಂತೆ ಅವಳ ಒಂದು ರೆಸಿಪಿಗೆ. ಹಾಲು ತೊಗೊಂಡು ಬಂದಿದ್ದೆ, ಫುಲ್ ಓಪನ್ ಮಾಡಬೇಕು ಇವಾಗ. ಪ್ಯಾಕೆಟ್
ಹೊಸ ಅಲ್ಲ, ಹಳೇದಿಲ್ಲ.
ಹ್ಞೂ ಹಳೇದು ಸ್ವಲ್ಪ ಇದೆ, ಸಾಕಾ?
ಹಾಂ, ಸ್ವಲ್ಪ ಸಾಕು, ಜಾಸ್ತಿ ಬೇಡ.
ಸ್ವಲ್ಪ ಇದೆ ಹಳೇದ ಹಾಲು, ಅದನ್ನೇ ಕೊಡ್ತೀನಿ ಅವಳಿಗೆ. ಹೊಸ ಪ್ಯಾಕೆಟ್ ಓಪನ್ ಮಾಡಲ್ವಂತೆ, ಜಾಸ್ತಿ ಟೈಮ್ ತಗೊಳುತ್ತೆ ಅಂತ. Take it.
ಹಂಗೇನಿಲ್ಲ, ಸ್ವಲ್ಪ ಸಾಕು.
ಆಯಿತಾ ಜ್ಯೂಸು? ಅದೇನೋ ಮಾಡ್ತಾ ಇರೋ ರೆಸಿಪಿ ಆಯಿತಾ?
ಬರ್ರಿ.
ಆಯ್ತಂತೆ. ಕ್ಯೂರಿಯಾಸಿಟಿ, ಹೇಗೆ ಮಾಡಿದಾಳೆ ಏನೋ ನೋಡೋಣ.
ತೊಗೊಂಬರ್ತೀನಿ.
ಓಕೆ, ಇದು ಬಂದು ನನ್ನ ನನ್ನ ಮಗಳ ಕೂಕು, ನನ್ನ ಮಗಳು ಫೋನು. ಅದಕ್ಕೆ ಇದು ಒಂಥರ ಕ್ಯಾಮ್ರಾ ಎಫೆಕ್ಟಿವ್ ಬೇರೆ ಥರ ಇದೆ. ನನ್ನ ಒಂದು ಫೋನಲ್ಲಿ ಎಫೆಕ್ಟಿವ್ ಬೇರೆ ಥರ ಇರುತ್ತೆ. ನನ್ನ ಫೋನ್ ಅವಳು ಯೂಸ್ ಮಾಡ್ಕೊತಿದ್ದಾಳೆ.
ಅದೊಂದು ಕ್ಯಾಮ್ರಾ ಇಡ್ತೀನಿ.
ಓಕೆ, ಇನ್ನೂ ಎಷ್ಟಾಯ್ತು ಕೊಡತ್ತ? ಇನ್ನೂ ಎಷ್ಟಾಯ್ತು?
ಆಯ್ತು.
ಚೆನ್ನಾಗಿ ಹ್ಞೂ
ಫೋಕಸ್ ಇಲ್ಲ ಅಲ್ಲ, ಫೋಕಸ್ ಇಲ್ಲ.
ಫೋಕಸ್ ಹಾಕೋಕ್ಕೆ ನಾವು ಲೈಟ್ ಹಾಕ್ಬೇಕಾ? ಹಾಕ್ಲಾ?
ಹ್ಞೂ ಕಾಣತ್ತೆ.
ಚೆನ್ನಾಗಿ ಮಾಡಿದ್ಯಾ ನೀನು? ಹೆಂಗ್ ರೆಡಿ ಆಗಿದ್ಯಾ ಹಂಗೆ ಮಾಡಿದ್ಯಾ?
ನಿಜ ಟೇಸ್ಟ್ ಮಾಡಿ ಹೇಳಬೇಕು ಗಾಯ್ಸ್, ಟೇಸ್ಟ್ ಮಾಡಿ.
ಓಕೆ. ಹ್ಞೂ ಸಕ್ಕತ್ತೈತೆ ನಿಜವಾಗ್ಲೂ.
ನಿಜ. ಅವಾಗ ಬೇಕಿದ್ರೆ ಕೋಲ್ಡ್ ನೀರು ಕುಡಿಯೋಣಂತೆ ಈಗ ಮಾಮೂಲಿ ಸಮಥಿಂಗ್. ಆ ಕೋಲ್ಡ್ ಇಲ್ಲ ಚೆನ್ನಾಗಿ ಏನಾಗಲ್ಲ. ಅವಾಗ ಕೋಲ್ಡ್ ನೀರು ಮಾಡ್ಕೊತೀನಿ.
ಏ ಇಲ್ಲ, ಫ್ರಿಜ್ಜಾಗಿಟ್ಟು ತಿನ್ಬೋದು ಹೇಳು.
ಇಲ್ಲಾಂದ್ರೆ ಇದಕ್ಕೆ ಅರ್ಧ ತಿಂದ್ಬಿಟ್ಟು ಅರ್ಧ ಕೊಡು. ಹಾಂ, ಅದನ್ನ ಎತ್ತಿರ್ತೀನಿ.
ಅಯ್ಯ, ಇನ್ನು ಮಿಕ್ಕಿರೋದು?
ಇದು ಮೂರು ಲೋಟ ಆಗಷ್ಟಾಗಿ.
ಹ್ಞೂ ವಾವ್, ಸೂಪರ್.
ಹೌದಾ?
ಹ್ಞೂ ಹೇಗಿದೆ ನೀನು ಹೇಳಿ ಇವಾಗ ತಿಂದು?
ಚೆನ್ನಾಗಿ ಸಿಹಿ ಒಳ್ಳೆ ಹೊರ್ಗಡೆ ಕೊಡ್ತಾರಲ್ಲ ಆ ಥರ ಟೇಸ್ಟ್.
ಹ್ಞೂ
ನಾವು ಅವಳೇ ತಿಂದೆ.
ತಿಂದ
ಹ್ಞೂ
ಚೆನ್ನಾಗೈತೆ.
ಹ್ಞೂ ಸೂಪರ್. ನಾನು ಮಾಡಿದ್ದು ನಾನು ಒಗ್ಗರಣೆ ಕಷ್ಟ ಹೋಟೆಲ್
ಕೂಕು ಏನು ಮಾಡ್ತೀರಿ ಬನ್ನಿ ನೋಡೋಣ. ಇಲ್ಲಿದೆ ನೋಡಿ ಕೂಕು ಮರಿ. ಹ್ಞೂ ಕೂಕು ಮರಿ, ಕಾಫಿ ಮಾಡಿ ಮರಿ. ಮೂರು ಗಂಟೆಗೆ ಕುಡಿಯಂಗಾಗಿತ್ತು ಕಾಫಿ.
ಓಕೆ.
ಬ್ರೆಡ್ ಇಲ್ಲ ತಗೊಂಬರ್ಲ ಬ್ರೆಡ್ ಹೋಗಿ. ಬ್ರೆಡ್ ರೋಸ್ಟ್ ಚೆನ್ನಾಗತ್ತೆ ಫ್ರೆಂಡ್ಸ್. ಬ್ರೆಡ್ ರೋಸ್ಟ್ ತಿನ್ನೋ ಅಂದರೆ ಬಾಯಲ್ಲಿ ಗುಳ್ಳೆ ಆಗಿದೆ ಅಂತ ತೋರಿಸ್ತಾಳೆ. ತೋರ್ಸಿ ಹೆಂಗೈತೆ ಗುಳ್ಳೆ?
ಕಾಣಲ್ಲ ಅಲ್ಲಿ, ಕಾಣಲ್ಲ
ಕಾಣುತ್ತೆ ತೋರ್ಸು ತೋರ್ಸು ಹಿಂಗನ
ಕಾಣಲ್ಲ ಬಿಡು, ಅದು ಇಲ್ಲಿ ಆಗಿಬಿಟ್ಟಿದೆ ಅದು.
ಗುಳ್ಳೆ ಆಗ್ಬಿಟ್ಟಿದೆ. ಇಲ್ಲಿ ಗುಳ್ಳೆ ಆಗ್ಬಿಟ್ಟಿದೆ ಅವಳಿಗೆ, ಕಾಣಲ್ಲ.
ಅಲ್ಲಲ್ಲ, ಇಲ್ಲಿ
ತೋರ್ಸು ಮತ್ತೆ.
ಇಲ್ಲಿ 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 ಆಗಿರೋದು ಕಾಣಲ್ಲ ಅದು.
ಯಾವ ಕೋತಿ ಕೋತಿ ಇದು ನಾಯಿ ಕೋತಿ. ಬ್ರೆಡ್ ತರಲ್ಲ ಹೋಗಿ.
ನಾನು ತಿನ್ನಲ್ಲ ಬ್ರೆಡ್.
ಓಕೆ. ಈ ಕೆಲಸ ಆಗಲ್ಲ, ಇದೆಲ್ಲ ನೀಟ್ ಅಂತೂ ಮಟ ಮೊದಲಾಗಲ್ಲ. ನಾಳೆ ವಾರ ಬೇರೆ, ಏನು ಮಾಡೋಕ್ಕಾಗಲ್ಲ. ನಾವು ಅಲ್ಲಲ್ಲೇ ಸ್ವಲ್ಪ ಹಂಗೆ ಹಂಗೆ ಮನೆ ಮುಂದೆ ನೀಟ್ ಮಾಡ್ಕೊತ ಇದೀವಿ ಅಷ್ಟೆ. ಅದೇ ರೋಡು, ಆ ರೋಡ್ ಇದೆಯಲ್ಲ, ಆ ರೋಡು ನಾನು ಹಳ್ಳೀಲಿ ಇದ್ನಲ್ಲ ಆ ಹಳ್ಳಿ ರೋಡ್ ಅದು.
Hi friends, welcome back to once again. Friends, ಇವತ್ತು ಗುರುವಾರ, ಗುರುವಾರನೂ ಕೂಡ ನೆಕ್ಸ್ಟ್ ಡೇನೂ ಕೂಡ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಎರಡು ದಿನದ ಒಂದು ವ್ಲಾಗ್ ಆಗಿದೆ. ನಗ್ತಾಳೆ ನಮ್ಮ ಕುಕ್ಕುವರಿ, ಸಣ್ಣ ಮರಿ ನಗುತ್ತೆ, ನಾಯಿ ಮರಿ, ಕುಕ್ಕು ನಾಯಿ ಮರಿ. ಇವತ್ತು ಕುಕ್ಕು ನಾಯಿ ಮರಿ ಪಾಪ ತುಂಬ ಆಸೆಯಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿತ್ತು. ನಾನೇ ಐದು ಗಂಟೆಗೆ ಅಲಾರಾಮ್ ಇಡು ಅಂತ ಇಟ್ಟು ಐದು ಗಂಟೆಗೆ ಅಲಾರಾಮ್ ಕೂಗಿದ ತಕ್ಷಣ ಆಫಾಡ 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 ಅಂತೇಳಿ ಅಲ್ಕೊಂಡು ಎಂಟೂವರೆಗೆ ಎದ್ದಿದ್ದೀವಿ ಫ್ರೆಂಡ್ಸ್. ಯಾಕೆ ಎಂಟೂವರೆಗೆ ಎದ್ದೇಳ್ತೀವಿ ಅಂದರೆ, ನಾವು ನಿಜವಾಗ್ಲೂ ಎಂಟೂವರೆವರೆಗೂ ಆರಾಮಾಗಿ ಮಲ್ಕೊಂಡ್ರಲ್ಲ ಫ್ರೆಂಡ್ಸ್. ನೀವು ಏನು ಗೊತ್ತಾ ನಿಮಗೆ, ಅದಕ್ಕೂ ಒಂದು ರೀಸನ್ ಇದೆ. ಏನಂತಂದರೆ, ನಾವು ಬೆಳಿಗ್ಗೆಯಿಂದನೂ ಎಡಿಟ್ ಮಾಡೋದಾಗಿರುತ್ತೆ. ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಊಟ ತಿಂಡಿ ಅದು ಇದು ತರೋದು ಅಂತ ಅದಿಂಥದ್ದಿತ್ತು ಅಂತಂದರೆ ಮಧ್ಯಾಹ್ನ ಎಲ್ಲ ನಾವು ಮೊಬೈಲೇ ನೋಡ್ರಲ್ಲ. ರಾತ್ರಿಯಿಂದ ಒಂದು ಗಂಟೆವರೆಗೂ ಮೊಬೈಲ್ ಇಬ್ರಿಗೂ ನಿದ್ದೆ ಬರ್ದಿದ್ರೆ ಇಬ್ಬರು ಮೊಬೈಲ್ ಹೊಡ್ಕೊಂಡು ಕುಂತಿರ್ತೀವಿ. ಕರೆಕ್ಟಾಗಿ ಒಂದೊಂದು ಗಂಟೆ ಒಂದುವರೆಗೆ ನಿದ್ದೆ ನಮಗೆ ನಿದ್ದೆ ಬರೋದು. ಹಂಗಾಗಿ ಲೇಟಾಗಿ ಅಪ್ಲೋಡ್ ಮಾಡೋದು, ಶಾರ್ಟ್ಸಿಂದ ವೀಡಿಯೋ ಎಡಿಟ್ ಮಾಡೋದು, ರೀಲ್ಸಿಗೆ ಹಾಕೋದು, ಫೇಸ್ಬುಕ್ಕಿಗೆ ಹಾಕೋದು. ಫೇಸ್ಬುಕ್ದು ಲಿಂಕ್ ಇದೆ, ಅಲ್ಲೂ ಹೋಗಿ ದಯವಿಟ್ಟು ಹೋಗಿ ಪ್ಲೀಸ್ ಫಾಲೋ ಆಗಿ ನನಗೂ ಕೂಡ ಸಪೋರ್ಟ್ ಮಾಡಿ ಆಯಿತಾ. ನಮ್ಮ ಕೂಕು ದಿನ ಚಾನಲ್ ಅದರಲ್ಲಿ ಇಲ್ಲ ಅನಿಸುತ್ತೆ, ಮೋಸ್ಟ್ಲಿ ಅವಳು ಫೇಸ್ಬುಕ್ಕಲ್ಲಿ ಇಲ್ಲ. ಫೇಸ್ಬುಕ್ಕಿನ ಲಿಂಕ್ ಕೊಡ್ತೀನಿ, ಅಲ್ಲೂ ಕೂಡ ಹೋಗಿ ಫಾಲೋ ಆಗಿ, ಓಕೆನಾ. ಹಂಗೆ ಅದೆಷ್ಟು ಕೆಲಸ ಇರುತ್ತೆ, ಟೈಮೇ ಸಾಕಾಗಲ್ಲ ಗೊತ್ತಾ. ಹಾಗಾಗಿ ನಾವು ರಾತ್ರಿ ಒಂದು ಒಂದೂವರೆ ಆಗಿರುತ್ತೆ ಅವಾಗಲೇ ನಿದ್ದೆ ಬರೋದು. ಅಲ್ಲಿವರೆಗೂ ನಿದ್ದೆ ಬರೋದಿಲ್ಲ, ಅಲ್ಲಿವರೆಗೂ ಮೊಬೈಲ್ ನೋಡೋದು ಹಾಗೆ ಹಿಂಗೆ ಆಗಿ ರಾತ್ರಿ ಮಲ್ಕೊಳ್ಳೋದೇ ಒಂದೂವರೆ ಆಗಿರುತ್ತೆ. ಅವಾಗ ನಾವು ಎದ್ದೇಳೋದು ಎಂಟೂವರೆ ಆಗಿರುತ್ತೆ. ಹಾಗೆ ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಲಿಲ್ಲ. ನನಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲೇಬೇಕು ಅನ್ನೋದು ಮಸ್ಟ್ ಆ್ಯಂಡ್ should ಅಂತ ಏನಿಲ್ಲ. ಇವತ್ತವರೆಗೂ ನಾನು ಅಭ್ಯಾಸ ಮಾಡ್ಕೊಂಡಿಲ್ಲ, ಮಾಡ್ಕೊಂಡ್ರೆ ತುಂಬ ಒಳ್ಳೇದೇ. ಬಟ್ ಅದನ್ನು ರೆಗ್ಯುಲರ್ ಹೋಗೋದು ದುರ್ಗಮ್ಮ ದೇವಸ್ಥಾನ, ಹಾಗೆ ಶ್ರೀಮಾತನ ದೇವಸ್ಥಾನ. ಹಂಗೆ ಪಕ್ಕದಲ್ಲಿ ಒಂದು ಆಂಜನೇಯನ ಗುಡಿ ಇದೆ, ಅದ್ರ ಪಕ್ಕದಲ್ಲೇ ಒಂದು ಶ ಗಣೇಶನ ಗುಡಿ ಇದೆ, ಅಲ್ಲಿ ರೆಗ್ಯುಲರಾಗಿ ಹೋಗಿ ಬರ್ತೀನಿ. ಆಂದವೇ ಹಂಗೆ ಬರ್ತೀನಿ ಅಷ್ಟೇ. ಹಂಗೆ ನಾಳೆ ಶುಕ್ರವಾರ ಎಲ್ಲ ಹೋಗಬೇಕು, ಅದಕ್ಕೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಈ ವಿಡಿಯೋನ ಎಂಡ್ ಮಾಡಿರಲಿಲ್ಲ, ಹಾಗಾಗಿ ಈ ವಿಡಿಯೋ ಎಂಡ್ ಮಾಡಬೇಕು ಅಂತಲೇ ಸ್ಟಾರ್ಟ್ ಮಾಡಿರೋಂಥದ್ದು. ನಮ್ಮ ಕೂಕು ನಾಳೆ ಶುಕ್ರವಾರಕ್ಕೆ ಇವಾಗಲೇ ತಲೆ ಸ್ನಾನ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಕುಕ್ಕುನು ಈಗಲೇ ರೆಡಿಯಾಗಿದ್ದಾಳೆ ನಾಳೆ ಗುರು ಶುಕ್ರವಾರದ ಒಂದು ಪೂಜೆಗೆ. ಸುಮಾರು ನಾವು ಎರಡು ಮೂರು ವಾರ ಆಯಿತು ಅನಿಸುತ್ತೆ ನಾವು ಶುಕ್ರವಾರ ಪೂಜೆ ಮಾಡೇ ಇಲ್ಲ, ಹೋಗೂ ಇಲ್ಲ, ಸುಮ್ಮನೆ ಹೂವು ಚೇಂಜ್ ಮಾಡಿದ್ದಷ್ಟೇ. ಈ ವಾರ ನೀಟಾಗಿ ಚೆನ್ನಾಗಿ ಮಾಡಬೇಕು. ಎಷ್ಟೇ ಕಷ್ಟ ದುರ್ಗಮ್ಮ ಪೂಜೆ ಮಾತ್ರ ಮಾಡ್ತೀನಿ. ಯಾಕಂದರೆ ಮನೆಯಲ್ಲಿ ಒಂದು ದಿನ ವಾರದಲ್ಲಿ ಒಂದು ದಿನ ಚೆನ್ನಾಗಿ ಪೂಜೆ ಮಾಡೋದು ಅಭ್ಯಾಸ ಮಾಡ್ಕೋಬೇಕು ಹೆಣ್ಮಕ್ಳು. ಯಾಕಂದರೆ ಅದರಿಂದಲೇ ನೀಟ್ನೆಸ್ ಅನ್ನೋದು ತುಂಬ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಯಾಕಂದರೆ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ. ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾ ಹೋದ ವಾರ ಬಟ್ಟೆಗಳು ಪೆಂಡಿಂಗ್ ಇತ್ತು ಅಂತೇಳಿ ಪೂಜೆ ಮಾಡೋದಕ್ಕಾಗಲ್ಲ. ಸುಮ್ಮನೆ ಹಂಗೆ ಸ್ನಾನ ಮಾಡ್ಕೊಂಡು ಹೂವೆಲ್ಲ ಚೇಂಜ್ ಮಾಡಿದೆ. ಇನ್ನೊಂದು ಸಲ ಇನ್ನೊಂದೆರಡು ದಿನ ಹೋಗಲಿ ಅಂತೇಳಿ ಹಂಗೆ ಫ್ರೀ ಆಗಿಬಿಟ್ಟೆ. ಬಟ್ ಇವತ್ತು ಶುಕ್ರವಾರದ ಒಂದು ಪೂಜೆಗೋಸ್ಕರ ಎಲ್ಲ ಬಟ್ಟೆಗಳು ನೀಟ್ ಮಾಡಿ, ಬಟ್ ಬಟ್ಟೆ ಮಾತ್ರ ಮಡ್ಚಿಲ್ಲ, ಹಂಗೆ ಪೆಂಡಿಂಗ್ ಇದ್ದಾವೆ ಬಟ್ಟೆಗಳನ್ನ.
ಬಟ್ಟೆಗಳನ್ನ ಮಡಿಸ್ಬೇಕು, ಅದೊಂದು ಪೆಂಡಿಂಗ್ ಇದೆ ಕೆಲಸ. ಎಲ್ಲ ಕೆಲಸನೂ ಮುಗಿಸಿ ರೆಡಿ ಆಗಿರ್ತೀವಿ. ದೇವಸ್ಥಾನಕ್ಕೆ ಹೋಗಬೇಕು, ದೇವಸ್ಥಾನ ಪೂಜೆ ಅಂತ ಏನೋ ಒಂದು ಆ ಒಂದು ದೇವಸ್ಥಾನಕ್ಕೆ ಹೋಗುವಾಗ ಎಲ್ಲ ಮನೆ ನೀಟಾಗಿರಬೇಕು ಅನ್ನೋದೊಂದು ಭ್ರಮೆ. ಇವತ್ತಂತೂ ನನ್ನ ಬಾತ್ರೂಮ್ ಅಂತೂ ಎಲ್ಲ ಗೋಡೆ ಗೀಡೆ ಆ ನಲ್ಲಿ ಬಾಯಿ ಎಲ್ಲನೂ ನೀಟಾಗಿ ವಾಶ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದೇನೋ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅದೊಂದು ವಾರಕ್ಕೊಂದ್ಸಲ ನೀಟ್ ಮಾಡಿಬಿಡ್ತೀನಿ, ಅವಾಗ ನನಗೆ ಫುಲ್ಲು ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಇನ್ನೊಂದು ನನ್ನ ನಾನು ಚಿಕ್ಕ ಹುಡುಗಿದ್ದಾಗ, ಅಂದರೆ ನಾನು ಸೆವೆನ್ ಸ್ಟ್ಯಾಂಡರ್ಡು ಫೈ ಸಿಕ್ಸ್ ಹಾಂ ಇನ್ನೊಂದು ನಾನು ಸೆವೆನ್ ಸ್ಟ್ಯಾಂಡರ್ಡು ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ ನಮಗೆ ಮಾಸ್ಟರ್ ಬರೋರಲ್ವ, ಸರ್ ಬರೋರಲ್ವ, ಸರು ಟೀಚರ್ಸು ಏನು ಹೇಳೋರು ಅಂತಂದರೆ, ಒಬ್ಬರು ಮನಸ್ಸನ್ನ ನೀವು ಮನಸ್ಸು ಹೇಗಿದೆ, ಅವ್ರು ಒಳ್ಳೆಯರೋ ಕೆಟ್ಟೋರೋ ಅಂತ ತಿಳಿಬೇಕಾದ್ರೆ, ಅವರು ಅವ್ರ ಸ್ವಭಾವ ಗುಣ ತಿಳಿಬೇಕಂದ್ರೆ ನೀವು ಅವ್ರ ಮನೆಯಲ್ಲಿ ನೀವು ಹೋಗಿ ಬಚ್ಚಲ ಮನೆ ನೋಡ್ಬೇಕು ಫಸ್ಟು ನೀವು ಅಂತ ಹೇಳೋರು. ಹೌದೇನೋ ಗೊತ್ತಿಲ್ಲ ನನಗೆ, ಬಟ್ ಹಂಗೆ ಹೇಳೋರು, ನೀವು ಒಬ್ಬ ವ್ಯಕ್ತಿ ಬಗ್ಗೆ ನೀವು ಏನಾದರೂ ಒಂದು ಒಳ್ಳೆ ಮಾತಾಡ್ ಅವ್ರ ವ್ಯಕ್ತಿತ್ವ ಏನು ಅಂತ ತಿಳ್ಕೊಬೇಕು, ಅಥವಾ ಅವ್ರ ಮನುಷ್ಯ ಹೆಂಗೆ ಅಂತ ನಾವು ತಿಳ್ಕೊಬೇಕು ಅಂತಂದರೆ ಅವ್ರ ಬಚ್ಚಲ ಮನೆ ನೋಡ್ಬೇಕಂತೆ ಹೋಗಿ ಫಸ್ಟು ಅಂತ ಹೇಳೋರು. ಬಟ್ ಇವಾಗ ನಮ್ಮ ಒಂದು ಜೀವನದಲ್ಲಿ ನಾವು ಎಲ್ಲ ನೀಟ್ ಮಾಡಿದಾಗ ಬಚ್ಚಲ ಮನೆ ಒಂದು ಬಚ್ಚಲ ಮನೆ ಒಂದು ಹಂಗಿತ್ತು ಅಂದರೆ ಎಷ್ಟು ಹಿಂಸೆ ಆಗುತ್ತೆ. ಅದ್ರ ಬಚ್ಚಲ ಮನೆ ಅಥವಾ ಆ ಒಂದು ಬಾತ್ರೂಮ್ ಒಳಗಡೆ ಹೋಗೋದಕ್ಕೆ ಎಷ್ಟು ಹಿಂಸೆ ಆಗುತ್ತೆ ಗೊತ್ತಾ? ಫಸ್ಟ್ ಅದು ನೀಟಾಗಿರಬೇಕು ಅಂತೇಳಿ ಫಸ್ಟ್ ಹೋಗಿ ನಾನು ಕ್ಲೀನ್ ಮಾಡಿದೆ. ಅವಾಗ ಅನಿಸ್ತು ಹಿಂಗ ಅಂಥೇಳಿ ಅಂದ್ಕೊಂಡೆ. ನಮ್ಮ ಮನಸ್ಸು ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿರ್ಬೋದು. ಅದಕ್ಕೆ ನಾನು ಬಚ್ಚಲ ಮನೆ ಇಷ್ಟು ನೀಟಾಗಿ ನನಗೆ ಅದೊಂದು ಅದೇನೋ ವೀಕ್ಲಿ ಒಂದು ಸಲ ಬ್ಲೀಚಿಂಗ್ ಪೌಡ್ರ್ ಹಾಕಿ ನೀಟಾಗಿ ವಾಶ್ ಮಾಡ್ದಿದ್ದೆ ಸಮಾಧಾನನೇ ಆಗಲ್ಲ, ಆ ಥರ ಒಂದು ಮೈಂಡ್ ಸೆಟ್ಟು. ನಮ್ಮ ಮನಸ್ಸು ಮೈಂಡು ಚೆನ್ನಾಗಿ ಇರ್ಬೋದು ಅಂತ ನನಗೆ ಖಾತ್ರಿ ಆಯಿತು. ಯಾಕಂದರೆ ನಮ್ಮ ಸರ್ ಅವಾಗ ಹೇಳಿದರು, ಒಬ್ಬ ವ್ಯಕ್ತಿ ಬಗ್ಗೆ ನಾವು ತಿಳ್ಕೊಬೇಕು ಅಂತಂದರೆ ಹೋಗಿ ಅವ್ರ ಮನೆ ಬಚ್ಚಲ ಮನೆ ನೋಡ್ಬೇಕು ನೀವು, ಅಥವಾ ಬಾತ್ರೂಮ್ ನೋಡಬೇಕು ಅಂತ ಹೇಳಿದ್ರಲ್ವ ಅಂತೇಳಿ. ಇವಾಗ ನಾನು ನನ್ನ ಒಂದು ಜೀವನದಲ್ಲಿ ನಾನು ಅದನ್ನು ಯಾವ ಥರ ಅಳವಡಿಸ್ಕೊಂಡಿದ್ದೀನಿ ಅಂತಂದರೆ ವೀಕ್ಲಿ ಒಂದು ಸಲ ಮಿಸ್ಸೇ ಮಾಡೋದಿಲ್ಲ. ಅದು ಬ್ಲೀಚಿಂಗ್ ಪೌಡ್ರ್ ಅಂತೂ ಈ ವಾರ ಎಲ್ಲ ಹುಡುಕಿದ್ದೀನಿ ಫ್ರೆಂಡ್ಸ್. ಇಲ್ಲೇ ಸುತ್ತಮುತ್ತ ಇರೋಂಥ ಸ್ಟೋರ್ಸಲ್ಲಿ, ಪ್ರಾವಿಷನ್ ಸ್ಟೋರ್ಸಲ್ಲಂತೂ ಎಲ್ಲೆಲ್ಲೂ ಬ್ಲೀಚಿಂಗ್ ಪೌಡರ್ ಸಿಗ್ತಾಯಿಲ್ಲ. ಹೋಗಿ ಹುಡ್ಕೊಂಡು ಹೋಗಿ ಅಲ್ಲೆಲ್ಲೋ ಇತ್ತು, ಅಲ್ಲಿ ಹೋಗ್ಬಿಟ್ಟು ತೊಗೊಂಡು ಬಂದಿದ್ದಂಥದ್ದಾಯಿತು. ಯಾಕಂದರೆ ಬಾ ಬಾತ್ರೂಮ್ ಕ್ಲೀನ್ ಮಾಡ್ಬೇಕು ಫಸ್ಟು ಅಂತೇಳಿ ಮಾಡ್ತೀನಿ, ವೀಕ್ಲಿ ಮಾಡ್ತೀನಿ. ಬಟ್ ಆದರೆ ವೀಕ್ಲಿ ಒಂದು ಸಲನೂ ಮಿಸ್ ಆಗ್ಕೂಡ್ದು ಅನ್ನೋ ಒಂದು ಮನೋಭಾವ ಅಷ್ಟೇ. ಆ ಹವ್ಯಾಸ ಎಲ್ಲ ಇತ್ತು ಅಂತಂದರೆ ಅವ್ರ ಮನಸ್ಸು ಮೈಂಡು ಚೆನ್ನಾಗಿದೆ ಅಂತ ಅರ್ಥ ಅಂತೆ, ಗೊತ್ತಿಲ್ಲ ನನಗೆ ಸರ್ ಹೇಳಿದ್ದು. ಬಟ್ ನಾವು ಎಲ್ಲ ನೀಟ್ ಮಾಡಿರ್ತೀವಿ, ಅದೊಂದು ಪೆಂಡಿಂಗ್ ಉಳ್ಕೋಬಾರ್ದು ಅಂತ ಅಷ್ಟೇ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇನೆ. ಈ ವಿಡಿಯೋ ಹೇಗೆ ಅನಿಸ್ತು, ಸುಮ್ಮನೆ ಚಿಕ್ಕ ಪುಟ್ಟದಾಗಿ ಏನೇನೆಲ್ಲ ನಡೀತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗಿದ್ದೀನಿ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂದರೆ ಪ್ಲೀಸ್ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳ ಚಾನಲ್ಗೂ ಕೂಡ ಹೋಗಿ ಸಪೋರ್ಟ್ ಮಾಡಿ. ಅವಳು ಕೂಡ ಈಗೀಗ ಒಂದು ಮೂರು ನಾಲ್ಕು ದಿನದಿಂದ ಅವಳು ಕೂಡ ಶಾರ್ಟ್ಸಲ್ಲಿ ಒಂದು ವೀಡಿಯೋ ಏನಾದರೂ ಅಡುಗೆ ಮನೆ ಬಿಟ್ಬಿಟ್ಟಿದ್ದೀನಿ ಅವಳಿಗೆ ಫ್ರೀಯಾಗಿ, ಅಡುಗೆ ಮನೆ ಏನಾದರೂ ನೀನು ಅಡುಗೆ ಮನೆಗೆ ಏನಾದರೂ ಮಾಡ್ಕೊಂಡು ನೀನು ವೀಡಿಯೋ ಮಾಡಾಕು ಅಂತೇಳಿ. ಅವಳು ಚಿಕ್ಕ ಪುಟ್ಟದಾಗ ಏನಾದರೂ ಮಾಡಿದ್ದನ್ನು ಅಡುಗೆನ ಏನಾದರೂ ಅಥವಾ ಲಸ್ಸಿ ಅಂತ ಮಾಡಿದ್ದು, ಜ್ಯೂಸ್ ಅಂತ ಮಾಡಿದ್ದು, ಏನೋ ಒಂದು ಮಾಡ್ತಾಳೆ ಅವಳು ಅಡುಗೆ. ಅವಳೊಂದು ಚಾನಲ್ಗೆ ಇವಾಗ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಹಾಗಾಗಿ ಅವಳ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಅವಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ ಹೇಳಿದ್ದೀನಿ ಆಗಲೇ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟನೇ. ಹೇಗೆ ಅನ್ಸುತ್ತೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ನಾನು ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.